ತಾಪಮಾನದಲ್ಲಿ ಗಣನೀಯ ಏರಿಕೆಯ ಹಿನ್ನೆಲೆಯಲ್ಲಿ ಕರಾವಳಿ ಕರ್ನಾಟಕದಲ್ಲಿ ಯೆಲ್ಲೋ ಅಲರ್ಟ್ ಇರೋದು ಮನೆಯ ಎಲೆಕ್ಟ್ರಿಕ್ ಪೈಪ್ ಆಕಾರ ಬದಲಿಸಿರೋದು ಸಾಕ್ಷಿಯಾಗಿದೆ. ದುರಸ್ತಿಗೆಂದು ತಂದಿರುವ ಪಿವಿಸಿ ಪೈಪ್ ತನ್ನ ಆಕಾರವನ್ನೇ ಬದಲಿಸಿರುವ ಪ್ರಸಂಗ ಕುತ್ತಾರು ಸಮೀಪ ನಡೆದಿದೆ. ಮನೆ ದುರಸ್ತಿಗೆಂದು ತಾರಸಿಯ ಮೇಲೆ ಎಲೆಕ್ಟ್ರಿಕ್ ಬೆಂಡ್ ಪೈಪ್ಗಳನ್ನು ಇರಿಸಲಾಗಿತ್ತು. ಒಂದು ದಿನ ತಾರಸಿಯ ಮೇಲೆ ಇದ್ದ ಪೈಪ್ ಬೆಂಡನ್ನ ಮರುದಿನ ಉಪಯೋಗಕ್ಕೆ ಬಳಸಲು ಮುಂದಾದ್ರೆ ಸಾಧ್ಯವಾಗ್ತಿರ್ಲಿಲ್ಲ. ಉತ್ಪಾದನಾ ದೋಷದಿಂದ ಹೀಗಾಗಿರುವ ಸಾಧ್ಯತೆಗಳಿವೆ ಎಂದು ಹಾರ್ಡ್ವೇರ್ ಅಂಗಡಿಗಳಲ್ಲಿ ಪರಿಶೀಲಿಸಿದಾಗ ಅಂತಹ ಪ್ರಮೇಯ ನಡೆದಿಲ್ಲ. ಬಳಿಕ ತಾಪಮಾನದಲ್ಲಿ ಗಣನೀಯ ಏರಿಕೆಯಿಂದಾಗಿ ಪೈಪ್ ತನ್ನ ಆಕಾರವನ್ನೇ ಬದಲಿಸಿರುವುದು ಬೆಳಕಿಗೆ ಬಂದಿದೆ.
ಇದು ಒರಿಜಿನಲ್.
ಮುಂಬೈ.
ಒಂದು ಒರಿಜಿನಲ್ ಒಂದೇನಿದು ದೊಂಬುಡು ಇಂಚ ಆಪುಂಡು. ಅಣ್ಣ, ಇತ್ತದ ಟೆಂಪರೇಚರ್ ಭಯಂಕರ ಉಂಡತ್ತೆ. ಒಂದು ಇದೆ ಇದು ಮುಂಜೆ ಪಾಂಡ ಮಲ್ಲ ಇಫೆಕ್ಟ್ ಇಜ್ಜಾಂಡ್ ನೀವೊಂದಲೇ ಸರ್ತಾಪಿ ಬೆಚ್ಚ ಅಂತ ಅಪ್ಪಣ ಟೆಂಪರೇಚರ್ ಇಪ್ಪುಡು.
ಫೆಬ್ರವರಿ 26 ಮತ್ತು 27ರಂದು ಭಾರತೀಯ ಹವಾಮಾನ ಇಲಾಖೆ ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ಬಿಸಿಗಾಳಿ ಯೆಲ್ಲೋ ಎಚ್ಚರಿಕೆಯನ್ನ ನೀಡಿದ್ದು, ತಾಪಮಾನದಲ್ಲಿ ಗಣನೀಯ ಏರಿಕೆಯಾಗುವ ಎಚ್ಚರಿಕೆಯನ್ನ ನೀಡಿತ್ತು. ಆದರೆ ತಾಪಮಾನ 2 ದಿನಗಳು ಮಾತ್ರವಲ್ಲ, ಇನ್ನೂ ಮುಂದುವರಿಯುವಂತೆ ಕಾಣ್ತಾ ಇದೆ. ಉಡುಪಿ, ದಕ್ಷಿಣ ಕನ್ನಡ ಮತ್ತು ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಬಿಸಿ ಮತ್ತು ಆರ್ದ್ರ ವಾತಾವರಣದ ಬಗ್ಗೆ ಎಚ್ಚರಿಕೆಯನ್ನ ನೀಡಲಾಗಿದ್ದು, ಗರಿಷ್ಠ ತಾಪಮಾನವು ಮತ್ತಷ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ. ಕಳೆದ ಕೆಲವು ದಿನಗಳಿಂದ ಕರಾವಳಿ ಕರ್ನಾಟಕದಲ್ಲಿ ತಾಪಮಾನದಲ್ಲಿ ತೀವ್ರ ಏರಿಕೆಯಾಗಿದೆ. ಫೆಬ್ರವರಿಯಾಗಿದ್ರೂ ಸಾಮಾನ್ಯವಾಗಿ ತಂಪಾದ ಹವಾಮಾನದೊಂದಿಗೆ ಸಂಬಂಧಿಸಿದ ಒಂದು ತಿಂಗಳು ಈ ಪ್ರದೇಶವು ತೀವ್ರವಾದ ಶಾಖವನ್ನ ಅನುಭವಿಸುತ್ತಿದೆ. ಮುಂಜಾನೆ ಮಂಜಿನಿಂದ ಕೂಡಿರ್ತದೆ, ನಂತರ ಮೋಡ ಕವಿದ ಆಕಾಶ ಇರ್ತದೆ. ಆದರೆ ಮಧ್ಯಾಹ್ನವು ತೀವ್ರವಾದ ಸೂರ್ಯನ ಬೆಳಕಿನಿಂದ ಸುಡ್ತದೆ. ಹೀಟ್ ವೇವ್ ಎಚ್ಚರಿಕೆಯು ಶಾಖದ ತೀವ್ರತೆಯು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ ಎಂದು ಐಎಂಡಿ ಸೂಚಿಸಿದೆ. Ullalavani ಕಾಳಜಿ, ಆದಷ್ಟು ತಂಪಾದ ಸ್ಥಾನಗಳಲ್ಲಿ ಇರಿ. ಬಿಸಿಲಿನಲ್ಲಿ ಹೆಜ್ಜೆ ಹಾಕುವಾಗ ಕೊಡೆಗಳನ್ನು ಬಳಸಿ, ಹಗುರವಾದ ಹತ್ತಿ ಬಟ್ಟೆಗಳನ್ನು ಧರಿಸಿ, ಹತ್ತಿ ಟೋಪಿಗಳು ಅಥವಾ ಕ್ಯಾಪ್ಗಳನ್ನು ಬಳಸಿ. ಗರಿಷ್ಠ ಸೂರ್ಯನ ಬೆಳಕಿನ ಸಮಯದಲ್ಲಿ ವಿಶ್ರಾಂತಿಯನ್ನ ಪಡೆಯಿರಿ. ಸಾಕಷ್ಟು ನೀರು ಮತ್ತು ಮಜ್ಜಿಗೆಯನ್ನ ಕುಡಿಯಿರಿ. ವಾಸಿಸುವ ಸ್ಥಳಗಳನ್ನ ತಂಪಾಗಿ ಇರಿಸಿ. ಶಾಖಪೀಡಿತ ವ್ಯಕ್ತಿಗಳನ್ನ ತಕ್ಷಣ ತಂಪಾದ ಸ್ಥಳಕ್ಕೆ ಸ್ಥಳಾಂತರಿಸಿ. ಶಾಖದ ಅಲೆಗಳಿಂದ ಬಳಲ್ತಿರುವವರಿಗೆ ತಕ್ಷಣದ ವೈದ್ಯಕೀಯ ಆರೈಕೆಯನ್ನು ಒದಗಿಸಿ. ಶಾಖಬಾಧಿತ ವ್ಯಕ್ತಿಗಳು ಸಾಕಷ್ಟು ನೀರು, ಮಜ್ಜಿಗೆ ಮತ್ತು ಮೌಖಿಕ ಪುನರ್ಜಲೀಕರಣ ಪರಿಹಾರಗಳನ್ನು ಕುಡಿಯುವುದನ್ನ ಖಚಿತಪಡಿಸಿಕೊಳ್ಳಿ. ಹೀಟ್ ವೇವ್ ಸಮಯದಲ್ಲಿ ತಪ್ಪಿಸಿಕೊಳ್ಳಬೇಕಾದಂತಹ ಕ್ರಮಗಳು ಈ ಕೆಳಗಿನಂತಿದೆ. ಸೂರ್ಯನ ಬೆಳಕು ಅಥವಾ ಶಾಖದ ಅಲೆಗಳಿಗೆ ನೇರವಾಗಿ ಒಡ್ಡಿಕೊಳ್ಳುವುದನ್ನ ತಪ್ಪಿಸುವಂತದ್ದು. ಗರಿಷ್ಠ ಶಾಖದ ಸಮಯದಲ್ಲಿ ಛತ್ರಿ ಇಲ್ಲದೆ ಹೊರಗೆ ಹೋಗಬೇಡಿ. ಗಾಢ ಬಣ್ಣದ, ಬಿಗಿಯಾದ ಅಥವಾ ಸಿಂಥೆಟಿಕ್ ಬಟ್ಟೆಗಳನ್ನು ಧರಿಸುವುದನ್ನ ತಪ್ಪಿಸಿ. ನಿಮ್ಮ ತಲೆಯನ್ನ ನೇರವಾಗಿ ಸೂರ್ಯನಿಗೆ ಒಡ್ಡಬೇಡಿ. ಗರಿಷ್ಠ ಶಾಖದ ಸಮಯದಲ್ಲಿ ಶ್ರಮದಾಯಕ ದೈಹಿಕ ಚಟುವಟಿಕೆಗಳನ್ನು ತಪ್ಪಿಸಿ. ಬಿಸಿ ಚಹಾ ಅಥವಾ ಆಲ್ಕೋಹಾಲ್ ಸೇವನೆಯಿಂದ ದೂರವಿರಿ. ನೇರ ಸೂರ್ಯನ ಬೆಳಕನ್ನು ವಾಸಿಸುವ ಸ್ಥಳಗಳಿಗೆ ಪ್ರವೇಶಿಸುವುದನ್ನ ತಡೆಯಿರಿ. ಶಾಖಬಾಧಿತ ವ್ಯಕ್ತಿಗಳನ್ನ ತಂಪಾದ ಸ್ಥಳಕ್ಕೆ ಸ್ಥಳಾಂತರಿಸಲು ವಿಳಂಬ ಮಾಡಬೇಡಿ. ಶಾಖಬಾಧಿತ ವ್ಯಕ್ತಿಗಳಿಗೆ ಪ್ರಥಮ ಚಿಕಿತ್ಸೆ ನೀಡಲು ವಿಳಂಬ ಮಾಡಬೇಡಿ. ಶಾಖದ ಸಮಯದಲ್ಲಿ ಚಹಾ, ಕಾಫಿ ಅಥವಾ ಜೇನುತುಪ್ಪವನ್ನು ಸೇವಿಸುವುದನ್ನ ತಪ್ಪಿಸಿ.